Bárcsak újra valamiről tudnám, hogy ez szép. Bárcsak valakiről tudnám, hogy ő szép. Bárcsak újra valakiről tudnám.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ, ನಾವೆಲ್ಲರೂ ಜೀವಹಾನಿ, ಬೆಳೆ ಹಾನಿ ಈ ಎಲ್ಲದರ ಬಗ್ಗೆ ಪರಿಹಾರವನ್ನ ತಗೊಂಡಿದ್ದನ್ನ ಕೇಳಿರ್ತೀವಿ. ಇಲ್ಲೊಬ್ಬ ವ್ಯಕ್ತಿ ತನ್ನ ಹಲ್ಲುಗಳ ಹಾನಿಗೆ ಬರೋಬ್ಬರಿ ಎರಡು ಲಕ್ಷದ ಪರಿಹಾರವನ್ನ ಪಡ್ಕೊಂಡಾನ. ಅದು ಇದೇ ನಮ್ಮ ಕರ್ನಾಟಕದ ಬೆಂಗಳೂರಿನ ವ್ಯಕ್ತಿ. ಡೆಂಟಲ್ ಕ್ಲಿನಿಕ್ ಒಂದು ತನ್ನ ಹತ್ತು ಹಲ್ಲುಗಳನ್ನ ಡ್ಯಾಮೇಜ್ ಮಾಡಿದ ಅಂತ ಕೇಸ್ ಹಾಕಿದ್ದ ವ್ಯಕ್ತಿ ಎರಡು ಲಕ್ಷ ಪರಿಹಾರ ಸಿಕ್ಕಿರೋ ವಿಚಾರ ಬೆಂಗಳೂರಿನಾಗ ವರದಿಯಾಗಿದೆ ನೋಡ್ರಿ. ನಲವತ್ಮೂರು ವರ್ಷದ ವ್ಯಕ್ತಿಯೊಬ್ಬ ಎರಡ್ ಸಾವಿರದ ಹದಿನಾರರಾಗ ಹಲ್ಲಿನ ಟ್ರೀಟ್ಮೆಂಟ್ಗಾಗಿ ಬೆಂಗಳೂರಿನ ಸಬ್ಕಾ ಅನ್ನೋ ಡೆಂಟಲ್ ಕ್ಲಿನಿಕ್ಗೆ ಹೋಗಿದ್ರು. ಇವರ ಟ್ರೀಟ್ಮೆಂಟ್ ಪ್ರಕ್ರಿಯೆ ಸುಮಾರು ಎರಡು ವರ್ಷಗಳ ಕಾಲ ನಡೆಸಲಾಗಿತ್ತಂತ. ಇವರಿಗೆ ಹತ್ತತ್ರ ಐವತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡಲಾಗಿತ್ತು. ಆದ್ರ ಟ್ರೀಟ್ಮೆಂಟ್ ಸರಿಯಾಗಿ ಮಾಡದ ಕಾರಣ ಇವರ ಹತ್ತು ಹಲ್ಲುಗಳು ಡ್ಯಾಮೇಜ್ ಆಗಿದ್ದು, ಸೊ ಇದಕ್ಕಾಗಿ ಈ ವ್ಯಕ್ತಿ ಡೆಂಟಲ್ ಕ್ಲಿನಿಕ್ ವಿರುದ್ಧ ಬೆಂಗಳೂರಿನ ಗ್ರಾಹಕ ಕೋರ್ಟ್ದೊಳಗ ಮೊಕದ್ದಮೆಯನ್ನ ದಾಖಲಿಸಿದ್ದಂತ. ಸೊ ಇದರ ಪರಿಣಾಮವಾಗಿ ಈಗ ಈ ವ್ಯಕ್ತಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ಧನವನ್ನ ನೀಡಲಾಗಿದೆ. ಅದ್ರ ಜೊತೆಗೆ ಟ್ರೀಟ್ಮೆಂಟ್ಗಾಗಿ ಖರ್ಚು ಮಾಡಿದ್ದ ಐವತ್ತು ಸಾವಿರ ರೂಪಾಯಿಯನ್ನು ಸಹ ರೀಫಂಡ್ ಮಾಡಲಾಗಿದೆ ಅಂತ ನೋಡ್ರಿ. ವೆಲ್, ಇದ್ರ ಕುರಿತು ನೀವೇನ್ ಹೇಳ್ತೀರಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಮ್ಮೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ತಗೊಂಡು ಬರ್ತೇನೆ. ಅಲ್ಲಿವರೆಗೂ ಕುಚ್ಕು ಎಲ್ಲೇರಿ, ಹೆಂಗೇರಿ, ಯಾವತ್ತು ಖುಷಿಯಾಗಿರಿ ಅಂತ ಹೇಳ್ತಾ ಟೇಕ್ ಕೇರ್, ಧನ್ಯವಾದಗಳು.